ಜೀವನದ ಕೌಶಲ್ಯವನ್ನು ಕಲಿಸುವವನೇ ನಿಜವಾದ ಗುರು. ಗುರುಸ್ಥಾನವನ್ನು ತುಂಬಬಲ್ಲ ಅನೇಕ ಶಿಕ್ಷಕರು ನಮ್ಮಲ್ಲಿಯೂ ಇದ್ದಾರೆ. ಸಮಾಜದಲ್ಲಿ ಉತ್ತಮ ಶಿಕ್ಷಕರನ್ನು ಗುರುತಿಸುವ ಕಾರ್ಯವಾಗಬೇಕು ಎಂಬ ನೆಲೆಯಲ್ಲಿ ಬಿಜೆಪಿ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಿದೆ ಎಂದು ಬಿಜೆಪಿ ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಹಸಂಚಾಲಕ ಎಂಜಿ ಭಟ್ ಹೇಳಿದರು.
ಬಿಜೆಪಿ ಶಿವಮೊಗ್ಗ ವಿಭಾಗದಿಂದ ಕುಮಟಾ ಪಟ್ಟಣದ ನಾದಶ್ರೀ ಕಲಾ ಕೇಂದ್ರದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದ ಹಿನ್ನೆಲೆಯನ್ನು ಪರಿಚಯಿಸಿದ ಎಂಜಿ ಭಟ್ ಅವರು ಮಾತನಾಡಿದರು. ಗುರುಕುಲ ಶಿಕ್ಷಣ ವ್ಯವಸ್ಥೆ ನಮ್ಮ ದೇಶದ ಪರಿಕಲ್ಪನೆಯಾಗಿತ್ತು. ಆದರೆ ಮೆಕಾಲೆ ಬಂದ ನಂತರದಲ್ಲಿ ಶಿಕ್ಷಣದ ವ್ಯವಸ್ಥೆ ಬದಲಾಯಿಸುವ ನಮ್ಮ ದೇಶ ಇಡೀ ಜಗತ್ತಿಗೆ ಶಿಕ್ಷಣವನ್ನು ಕೊಟ್ಟಿದ್ದು, ಎಲ್ಲಿಯೂ ಶಾಲೆ ಕಲ್ಪನೆ ಇಲ್ಲದಿದ್ದಾಗಲೂ ಭಾರತದಲ್ಲಿ ಗುರುಕುಲಗಳು ಇದ್ದವು. ಇಂತಹ ವಿಶ್ವಗುರು ಭಾರತ ಮೋದಿ ಅವರ ನೇತೃತ್ವದಲ್ಲಿ ಮತ್ತೆ ವಿಶ್ವಗುರುವಾಗಲು ಹೊರಟಿದೆ. ಹೀಗಾಗಿ ನಾವು ಮೋದಿಯವರನ್ನ ಬೆಂಬಲಿಸಬೇಕು, ಅವರ ಕೈಗಳನ್ನು ಬಲಪಡಿಸಬೇಕು ಎಂದು ಅವರು ಅಭಿಪ್ರಾಯಪಟ್ಟರು.
ನಾವು ಸಮಾಜದಲ್ಲಿ ಶಿಕ್ಷಕರಿಗೆ ಎಂಥ ಉನ್ನತ ಸ್ಥಾನ ಇದೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಒಂದು ಮಾತಿದೆ, ನಾ ಗುರುರ್ ಅಧಿಕಂ ತಪಃ ನಾ ಗುರುರ್ ಅಧಿಕಂ ಅಂಥೇಳಿ. ಅಂದರೆ ಈ ಗುರುವಿಗಿಂತ ಅಧಿಕವಾದ ತಪಸ್ಸು ಇಲ್ಲ. ನಾ ಗುರುರ್ ಅಧಿಕಂ ತತ್ವಂ ಅಂದರೆ ತತ್ವಕ್ಕಿಂತ ಮಿಗಿಲಾದದ್ದು ಗುರು ಅಂತ ಹೇಳುವಂಥದ್ದು. ಹಾಗೆ ಅಂಥ ಒಂದು ಶ್ರೇಷ್ಠ ಸ್ಥಾನವನ್ನು ಹೊಂದಿರುವಂತಹ ಗುರುಸ್ಥಾನದಲ್ಲಿ ಈಗ ಇತ್ತೀಚೆಗೆ ನಾವು ವಿಚಾರ ಮಾಡಿದಾಗ ಗುರುಸ್ಥಾನ, ಗುರು ಅಂತ ಹೇಳ್ಕೊಳ್ಳಿಕ್ಕೂ ಮತ್ತು ಶಿಕ್ಷಕ ಅಂತ ಹೇಳ್ಕೊಳ್ಳಿಕ್ಕೂ ವ್ಯತ್ಯಾಸ ಇದೆ. ಒಬ್ಬ ಶಿಕ್ಷಕ ನಾಲ್ಕು ಅಕ್ಷರ ಕಲಿಸ್ಬಿಟ್ರೆ ಶಿಕ್ಷಕನಾಗ್ಬಿಡ್ತಾನೆ. ಆದರೆ ಒಂದು ಗುರು ಅಂತ ಹೇಳಿಸ್ಕೊಳ್ಳಿಕ್ಕೆ ಆ ವಿದ್ಯಾರ್ಥಿಗೆ ಆತ ತನ್ನದೇ ಆದ ಜ್ಞಾನವನ್ನು ಧಾರೆ ಎರೆದು ಸಂಸ್ಕಾರವನ್ನು ಕಲಿಸಿ ಜೀವನದಲ್ಲಿ ಹೇಗೆ ಬದುಕಬೇಕು ಹೇಳುವಂಥ ಒಂದು ತತ್ವವನ್ನು ಕಲಿಸಲು ಗುರು ಆಗ್ತಾನೆ. ಈ
ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದ ಉಪನ್ಯಾಸಕ ಉದಯ್ ನಾಯಕ್, ಸಮಾಜದಲ್ಲಿ ಶಿಕ್ಷಕರ ಪಾತ್ರ ಮಹತ್ವದಾಗಿದ್ದು, ಅವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಉತ್ತಮ ಸಂಸ್ಕಾರ, ಜ್ಞಾನ, ಸಂಪತ್ತನ್ನು ಪಡೆದು ಉತ್ತಮ ನಾಗರಿಕರಾಗಬೇಕು ಎನ್ನುತ್ತಾ, ಹಿಂದಿನ ಕಾಲದಲ್ಲಿದ್ದ ಗುರು ಶಿಷ್ಯರ ಪರಂಪರೆ ಇನ್ನೂ ಜೀವಂತ ಇರುವುದಕ್ಕೆ ಸಂತಸ ವ್ಯಕ್ತಪಡಿಸಿ, ಯಾವುದೇ ಒಬ್ಬ ವ್ಯಕ್ತಿ ಉನ್ನತ ಸ್ಥಾನಕ್ಕೆ ಏರಲು ಗುರುಗಳ ಮಾರ್ಗದರ್ಶನ ಖಂಡಿತವಾಗಿ ಅಗತ್ಯವಾಗಿದೆ. ಒಳ್ಳೆಯ ಸಮಾಜ ಕಟ್ಟುವುದು ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಎಂದರು. ಶಿಕ್ಷಣ ಇಲಾಖೆಯ ವಿವಿಧ ಜವಾಬ್ದಾರಿ ನಿರ್ವಹಿಸಿ ನಿವೃತ್ತರಾದ ನಾಗರಾಜ್ ನಾಯಕ್ ಹಾಗೂ ಕ್ರಿಯಾಶೀಲ ಶಿಕ್ಷಕ ಹಾಗೂ ಸಂಪನ್ಮೂಲ ವ್ಯಕ್ತಿ ಸಾಮಾಜಿಕ ಕಾರ್ಯಕರ್ತ ಅನಿಲ್ ಭಂಡಾರಿ ಅವರಿಗೆ ಶಿವಮೊಗ್ಗ ವಿಭಾಗ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಈರ್ವರು ಸನ್ಮಾನಿತರು, ನಮ್ಮ ಕಾರ್ಯಕ್ಕೆ ಈ ಸನ್ಮಾನ ಸ್ಫೂರ್ತಿ ತುಂಬುತ್ತಿದೆ ಎಂದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಗುರುತಿಸಲ್ಪಡುತ್ತಾನೆ ಎಂತಾದರೆ ಆ ವ್ಯಕ್ತಿಯ ಹಿಂದೆ ಓರ್ವ ಶಿಕ್ಷಕನ ಪರಿಶ್ರಮವಿದೆ. ವ್ಯಕ್ತಿಯ ಬದುಕು ಓರ್ವ ಶಿಕ್ಷಕನ ತ್ಯಾಗದಿಂದ ರೂಪಿಸಲ್ಪಟ್ಟಿದೆ. ಹೀಗಾಗಿ ಪ್ರತಿ ಶಿಕ್ಷಕನ ಹಿಂದೆ ಪಾಲಕರು ಗಟ್ಟಿಯಾಗಿ ನಿಲ್ಲಬೇಕು. ಉತ್ತಮ ಶಿಕ್ಷಕರನ್ನು ಗುರುತಿಸುವ ಕಾರ್ಯವೂ ಆಗಬೇಕು. ಸಮಾಜ ಪರಿವರ್ತನೆ ಶಕ್ತಿ ಇರುವುದು ಉತ್ತಮ ಶಿಕ್ಷಕರಿಗೆ ಮಾತ್ರ. ಅಂತ ಉತ್ತಮ ಶಿಕ್ಷಕರನ್ನ ಗುರುತಿಸಲು ನನಗೆ ಹೆಮ್ಮೆ ಎನಿಸುತ್ತದೆ. ಈ ದಿಶೆಯಲ್ಲಿ ಕಾರ್ಯಕ್ರಮ ಸಾರ್ಥಕವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಪಾಲಕರಲ್ಲಿ ಅಥವಾ ವಿದ್ಯಾರ್ಥಿಗಳಲ್ಲಿ ಅಥವಾ ಪೋಷಕರಲ್ಲಿ ಉತ್ತಮ ಶಿಕ್ಷಕರನ್ನು ಗೌರವಿಸೋಣ, ಅವರನ್ನು ಪ್ರಶಂಸಿಸೋಣ. ಹೇಗೆ ಅವರು ಸಮಾಜಕ್ಕೆ ದಾರಿದೀಪವಾಗಿ ಆ ದೇಶವನ್ನು ಅಥವಾ ನಮ್ಮ ವ್ಯಕ್ತಿಯನ್ನು ಬೆಳಕಿನೆಡೆಗೆ ಹೇಗೆ ಕರ್ಕೊಂಡು ಹೋಗ್ತಾರೋ ಆ ದಿಶೆಯಲ್ಲಿ ನಾವು ಅವ್ರ ಜೊತೆ ನಿಲ್ಲೋಣ ಅಂತ ಹೇಳ್ತಾ ಒಂದು ಸಂದೇಶವನ್ನು ಈ ಸಭೆಯಲ್ಲಿ ಕೊಡ್ತಾ.
ತಾಲೂಕು ಪ್ರಧಾನ ಕಾರ್ಯದರ್ಶಿ ಗಣೇಶ್ ಪಂಡಿತ್ ಸ್ವಾಗತಿಸಿದರು. ತಾಲೂಕು ಅಧ್ಯಕ್ಷ ಜಿಐ ಹೆಗಡೆ ವಂದಿಸಿದರು. ಕಾಗಾಲ ಚಿದಾನಂದ ಭಂಡಾರಿ ನಿರೂಪಿಸಿದರು. ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಜಿಎಸ್ ಗುನ್ಗಾ, ಮಹಿಳಾ ಮೋರ್ಚಾದ ಜಯಾ ಶೇಟ್ ಹಾಗೂ ಇತರರು ಸಹಕರಿಸಿದರು. ಕಾರ್ಯಕ್ರಮದ ನಂತರ ಗಣ್ಯರು ಬಿಜೆಪಿ ಸಾಧನೆಯ ಕುರಿತಾದ ಪ್ರದರ್ಶನ ವೀಕ್ಷಿಸಿದರು. Canara Plus News, Kumta.